ಹಾಯ್ ಎಲ್ರಿಗೂ, welcome to All in One at Skandakrupa. ಹಲಸಿನ ಹಣ್ಣು ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಎಲ್ರಿಗೂ ಇಷ್ಟ ಅಲ್ವಾ? ನನಗಂತೂ ತುಂಬಾ ಇಷ್ಟ, ನಮ್ಮ ಮನೇಲೂ ಎಲ್ರಿಗೂ ಇಷ್ಟ. ಹಾಗೆಯೇ ಈ ಹಲಸಿನ ಹಣ್ಣು ಬೆಂಗಳೂರಲ್ಲಿ ಕೆಜಿ ಲೆಕ್ಕಕ್ಕೆ ಮಾರ್ತಾರೆ ಅಂತ ಹೇಳಿದರೆ ಬಿಡಿಸಿದ ಹಲಸಿನ ಹಣ್ಣಲ್ಲ, ಹಲಸಿನ ಹಣ್ಣಿನ ತೊಳೆ ಅಲ್ಲ, ಇಡೀ ಹಲಸಿನ ಹಣ್ಣನ್ನೇ ಕೆಜಿ ಲೆಕ್ಕಕ್ಕೆ ಮಾರ್ತಾರೆ. ಕೆ ಜಿಗೆ 40 ರೂಪಾಯಿ 30 ರೂಪಾಯಿ ಹೇಳ್ತಾರೆ. ಒಂದು ಹಣ್ಣು ಏನಿಲ್ಲ ಅಂದ್ರೂ ಒಂದು 5 ಕೆಜಿ ಬಂದರೆ 30 ರೂಪಾಯಿ ಅಂದರೆ 150 ರೂಪಾಯಿ ಕೊಡಬೇಕು. 150 ರೂಪಾಯಿ ಕೊಟ್ಟರೆ ಅದರಲ್ಲಿ ಹಣ್ಣು ನಮಗೆ ಎಷ್ಟು ಸಿಗುತ್ತೆ? 1.5-2 ಕೆ ಜಿಯಷ್ಟು ಸಿಗ್ಬೋದು, ಮತ್ತೆಲ್ಲ ಸಿಪ್ಪೆನೇ ಇರುತ್ತೆ. ಸೊ ನಾವು ಕೆ ಜಿಗೆ ಏನು ದುಡ್ಡು ಕೊಡ್ತೀವಿ ಅದೆಲ್ಲ ಸಿಪ್ಪೆಗೆ ಕೊಟ್ಟಾಗತ್ತೆ. ನನಗೆ ಅದು ಕೇಳಿದಾಗ ವಿಚಿತ್ರ ಅನ್ನಿಸ್ತಾ ಇತ್ತು. ಬಟ್ ಆದ್ರೂ ಹಲಸಿನ ಹಣ್ಣಿನ ಸೀಸನಲ್ಲಿ ಹಲಸಿನ ಹಣ್ಣು ತಿನ್ನಬೇಕಲ್ಲ ಅಂತ ತೊಗೊಂಡ್ಬಂದು ತಿನ್ನೋದು. ಸೊ ಈ ಹಲಸಿನ ಹಣ್ಣು ತುಂಬಾ ವಿಟಮಿನ್ಸ್ ಇರುತ್ತೆ, ಒಳ್ಳೆಯದು ಕೂಡ ಆರೋಗ್ಯಕ್ಕೆ. ಸೊ ಸೀಸನಲ್ಲಿ ಸಿಗೋದ್ರಿಂದ ಸೀಸನಲ್ಲಿ ತಿಂದರೆ ಚೆನ್ನಾಗಿರುತ್ತೆ. ಹಾಗೆಯೇ ಈ ಹಲಸಿನ ಹಣ್ಣಿನ ಬೀಜನೂ ಕೂಡ ಒಳ್ಳೆಯದೇ. ಅದನ್ನು ಅಷ್ಟೇ ಕೆಲವೊಂದು ತರಕಾರಿಗಳೊಟ್ಟಿಗೆ ಹಾಕಿ ಸಾಂಬಾರು ಮಾಡ್ಬೋದು. ಮತ್ತು ಮಕ್ಕಳಿಗೂ ಕೂಡ ಹಾಗೆಯೇ ಉಪ್ಪು ಹಾಕಿ ಬೇಯಿಸಿ ತಿನ್ನಲಿಕ್ಕೆ ಕೊಡ್ಬೋದು. ಅಂದರೆ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸಿಗೂ ಕೂಡ ಹಾಕ್ಬೋದು. ಬಾಕ್ಸಿಗೆ ಬೇಯಿಸಿ ಉಪ್ಪು ಹಾಕಿ ಬೇಯಿಸಿ ಒಂಚೂರು ಕಟ್ ಕಟ್ ಮಾಡಿ ಸಿಪ್ಪೆ ತೆಗೆದು ಕೊಟ್ಟರೆ ತಿಂತಾರೆ ಮಕ್ಕಳು. ಹಾಗೆಯೇ ಇದು ಹಲಸಿನ ಮರದ ಎಲೆ, 4 ಎಲೆಯನ್ನು ತಗೊಂಡು ಹಂಚಿನ ಕಡ್ಡಿಯಲ್ಲಿ ಚುಚ್ಚಿ ಅದನ್ನು ಲೋಟದ ಹಾಗೆ ಶೇಪ್ ಕೊಡ್ತಾರೆ. ಮತ್ತು ಅದರಲ್ಲಿ ಇಡ್ಲಿ ಹಿಟ್ಟನ್ನು ಹಾಕಿ ಬೇಯಿಸ್ತಾರೆ. ಹಲಸಿನ ಹಣ್ಣಿನ ಇಡ್ಲಿ ಅಲ್ಲ, ಮಾಮೂಲಿ ಇಡ್ಲಿಯನ್ನೇ. ಇದು ಹಲಸಿನ ಹಣ್ಣಿನ ಇಡ್ಲಿ. ಹಲಸಿನ ಹಣ್ಣಿನ ಇಡ್ಲಿಯನ್ನು ತೇಗದ ಎಲೆಯಲ್ಲಿ ಹಾಕಿ ಮಡಚಿ ಅದನ್ನು ಕೂಡ ಬೇಯಿಸಿ ತಿಂತಾರೆ. ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಹಲಸಿನ ಹಣ್ಣಿನ ಇಡ್ಲಿ. ಹಾಗೆಯೇ ಇದನ್ನು ಬಾಳೆ ಎಲೆಯಲ್ಲೂ ಕೂಡ ಮಾಡ್ಬೋದು. ಎರಡರಲ್ಲೂ ಟೇಸ್ಟ್ ಚೆನ್ನಾಗಿರುತ್ತೆ. ಬೇಕಾದರೆ ಇಡ್ಲಿ ಪಾತ್ರೆಯಲ್ಲೂ ಕೂಡ ಹಲಸಿನ ಹಣ್ಣಿನ ಇಡ್ಲಿಯನ್ನು ಬೇಯಿಸ್ಕೊಳ್ಬೋದು. ಇದು ಹಲಸಿನ ಹಣ್ಣಿನ ಅಪ್ಪಂ. ಸೊ ಈ ವಿಡಿಯೋನ ಪೂರ್ತಿ ನೋಡಿ. ಇದರ ಕೊನೆಯಲ್ಲಿ ನಾನು ಹಲಸಿನ ಹಣ್ಣಿನ ಅಪ್ಪಂ ಹೇಗೆ ಮಾಡೋದು ಅನ್ನೋದು ವಿಡಿಯೋವನ್ನು ಹಾಕಿದ್ದೀನಿ. ಇದು ಹಲಸಿನಕಾಯಿ ಚಿಪ್ಸು, ಇದು ಕೂಡ ಚೆನ್ನಾಗಿರುತ್ತೆ. ಅಂದರೆ ಹಲಸಿನಕಾಯಿ ಹಣ್ಣಾಗಿರಬಾರ್ದು, ಅದರಿಂದ ಮಾಡುವಂಥದ್ದು. ಇದು ಪೆಜಕಾಯಿ ಅಂತ ಹೇಳ್ತಾರೆ, ಹೆಬ್ಬಲಸು, ವೈಲ್ಡ್ ಜಾಕ್ ಫ್ರೂಟ್ ಅಂತ ಹೇಳ್ತಾರೆ. ಇದು ಕರಾವಳಿ ತೀರದಲ್ಲಿ ಮತ್ತು ಚಿಕ್ಕಮಗಳೂರು ಕಡೆಯಲ್ಲಿ ತುಂಬಾ ಸಿಗುತ್ತೆ. ತಿನ್ನಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿಯಾಗಿ ಚಾಕು ಅಥವಾ ಏನನ್ನು ಉಪಯೋಗಿಸದೆ ಹಾಗೇ ಕೈಯಲ್ಲೇ ಬಿಡಿಸ್ಕೊಂಡು ತಿನ್ಬೋದು. ಹಣ್ಣಾದರೆ ಕೈಯಲ್ಲೇ ಬಿಡಿಸ್ಲಿಕ್ಕೆ ಬರುತ್ತಿದ್ದು. ಸೊ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ತೊಳೆ, ಚಿಕ್ಕ ಚಿಕ್ಕ ಬೀಜ, ತಿನ್ಲಿಕ್ಕೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಕಲರ್ ಕೂಡ ನೋಡಲಿಕ್ಕೆ ಚೆನ್ನಾಗಿರುತ್ತೆ. ಪೆಜಕಾಯಿ ಅಂತ ಹೇಳ್ತಾರೆ ಮಂಗಳೂರು ಕಡೆಯಲ್ಲಿ, ವೈಲ್ಡ್ ಜಾಕ್ ಫ್ರೂಟ್ ಅಂತ ಹೇಳ್ತಾರೆ ಚಿಕ್ಕಮಗಳೂರು ಕಡೆಯಲ್ಲಿ, ಹೆಬ್ಬಲಸು ಅಂತ ಹೇಳ್ತಾರೆ.
ಹಲಸಿನ ಹಣ್ಣು ಚೆನ್ನಾಗಿರತ್ತೆ. ಸೊ ಇದು ನಾನು ನಮ್ಮ ಮನೇಲಿ ತಂದಿದ್ದಂಥ ಹಲಸಿನ ಹಣ್ಣು. ಇದರಲ್ಲಿ ಕೆಲವೊಂದು ಅಷ್ಟೇ ಚೆನ್ನಾಗಿತ್ತು, ಕೆಲವೊಂದು ತುಂಬ ಗಟ್ಟಿ ಗಟ್ಟಿ ಇತ್ತು ತಿನ್ನಲಿಕ್ಕೆ. ಹಾಗಾಗಿ ಹಲಸಿನ ಹಣ್ಣಿನ ಅಪ್ಪಂ ಮಾಡೋಣ ಅಂತ ಹೇಳಿ ಮಾಡಿ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಹಲಸಿನ ಹಣ್ಣು, ತೆಂಗಿನಕಾಯಿ ತುರಿ, ಅಕ್ಕಿ ತರಿ, ಬೆಲ್ಲ, ಎಳ್ಳು. ಸೊ ಇಲ್ಲಿ ನಾನು ಇದು ಅಕ್ಕಿಯನ್ನು ತೊಳೆದು ಒಂದು ಬಟ್ಟೆಯಲ್ಲಿ ಹಾಕಿ ಆರಿಸಿ ಅದನ್ನು ಪುಡಿ ಮಾಡ್ತಾ ಇರುವಂಥದ್ದು. ಪುಡಿ ಅಂತ ಹೇಳಿದರೆ ತುಂಬ ತರಿ ತರಿಯಾಗೂ ಪುಡಿ ಮಾಡಬಾರ್ದು, ತುಂಬ ನೈಸಾಗಿಯೂ ಪುಡಿ ಮಾಡಬಾರ್ದು, ಮೀಡಿಯಮ್ ಆಗಿ ಪುಡಿ ಮಾಡ್ಕೊಳ್ಬೇಕು. ತುಂಬ ತರಿ ತರಿಯಾಗಿ ಪುಡಿ ಮಾಡಿದರೆ ಅದು ಇಡ್ಲಿಗೆ ಚೆನ್ನಾಗಿರುತ್ತೆ. ಸೊ ಅಪ್ಪಮ್ಗೆ ಅಷ್ಟು ಚೆನ್ನಾಗಿರೋದಿಲ್ಲ ತರಿ ತರಿಯಾಗಿ. ಸ್ವಲ್ಪ ಮೀಡಿಯಮ್ ಆಗಿ, ತುಂಬ ನೈಸ್ ಆಗಬಾರ್ದು, ಅಕ್ಕಿ ಹಿಟ್ಟಿನಾಗೆ ನೈಸ್ ಆಗಬಾರ್ದು. ಸೊ ಮತ್ತು ಅದಕ್ಕೆ ಈ ಪುಡಿ ಮಾಡಿ ಸಪ್ರೇಟಾಗಿ ಇಟ್ಕೊಳ್ಳಿ. ಹಾಗೆಯೇ ಹಲಸಿನ ಹಣ್ಣು, ತೆಂಗಿನಕಾಯಿ ತುರಿ, ಬೆಲ್ಲ ಈ ಮೂರನ್ನು ರುಬ್ಕೊಳ್ಬೇಕು. ಅಂದರೆ ಇದಕ್ಕೆ ನೀರನ್ನು ಹಾಕುವಂಥ ಅವಶ್ಯಕತೆ ಇಲ್ಲ, ಎಳ್ಳನ್ನು ಆಮೇಲೆ ಹಾಕಿದರೆ ಆಯಿತು, ರುಬ್ಬುವಾಗ ಏನು ಹಾಕಬೇಕು ಅಂತಿಲ್ಲ. ಸೊ ಈ ಮೂರು ಬೆಲ್ಲ, ಹಲಸಿನ ಹಣ್ಣು, ತೆಂಗಿನಕಾಯನ್ನು ಚೆನ್ನಾಗಿ ರುಬ್ಕೊಳ್ಬೇಕು, ನೀರು ಹಾಕದೆ ರುಬ್ಕೊಳ್ಬೇಕು. ಹಲಸಿನ ಹಣ್ಣಿನಲ್ಲಿ ಇರುವಂತಹ ನೀರಿನ ಅಂಶವೇ ಸಾಕು. ಸೊ ಅದು ನುಣ್ಣಗೆ ನುಣ್ಣಗೆ ರುಬ್ಕೊಳ್ಬೇಕು. ಸೊ ನುಣ್ಣಗೆ ರುಬ್ಕೊಂಡ ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಮತ್ತು ಎಳ್ಳು ಎಲ್ಲವನ್ನು ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ಬೇಕು. ಯಾವುದೇ ಸಿಹಿಗೆ ಸ್ವಲ್ಪ ಉಪ್ಪು ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ಲ ಹಾಗೆ. ಇಲ್ಲಿ ನಾನು ಬಿಳಿ ಎಳ್ಳನ್ನು ಉಪಯೋಗಿಸ್ಕೊಂಡಿದ್ದೀನಿ, ನೀವು ಬೇಕಂದರೆ ಕಪ್ಪು ಎಳ್ಳನ್ನು ಕೂಡ ಉಪಯೋಗಿಸ್ಕೊಳ್ಬೋದು. ಸೊ ಈ ಹಿಂದೆ ನಾನು ಬಾಳೆಹಣ್ಣಿನ ಅಪ್ಪಮ್ಮನ ವೀಡಿಯೋವನ್ನು ಹಾಕಿದ್ದೆ. ಇದು ಕೂಡ ಸೇಮ್ ಪ್ರೊಸೀಜರ್, ಬಟ್ ಅಲ್ಲಿ ಬಾಳೆಹಣ್ಣು ಹಾಕಿದ್ದೆ, ಇಲ್ಲಿ ಹಲಸಿನ ಹಣ್ಣು ಹಾಕಿದ್ದೀನಿ. ಸೇಮ್ ಪ್ರೊಸೀಜರ್ ಆದರೂ ಟೇಸ್ಟ್ ಡಿಫ್ರೆಂಟ್, ಯಾಕಂದರೆ ಹಲಸಿನ ಹಣ್ಣಿದ್ದೇ ಬೇರೆ ಟೇಸ್ಟ್ ಬರುತ್ತೆ, ಬಾಳೆಹಣ್ಣಿದ್ದೇ ಟೇಸ್ಟ್ ಬೇರೆ ಬರುತ್ತೆ. ಎರಡೂ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗೆ ಬಂತು ಅಂಥೇಳಿ. ಸೊ ಈಗ ಇದಕ್ಕೆ ಎಳ್ಳು, ಹಾಗೆಯೇ ಸ್ವಲ್ಪ ಇದು ನಾನು ಮಿಕ್ಸಿ ತೊಳೆದಂಥ ನೀರು, ತುಂಬ ನೀರು ಹಾಕ್ಕೊಳ್ಬೇಡಿ, ನೀರಾದರೆ ಚೆನ್ನಾಗಿ ಬರೋದಿಲ್ಲ. ಸೊ ಅಕ್ಕಿ ಹಿಟ್ಟು ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದನ್ನು ಮತ್ತೆ ಇನ್ನೊಂದು ಬಾಣಲೆಗೆ ಎಣ್ಣೆ ಹಾಕಿ ಬಿಸಿ ಮಾಡಲಿಕ್ಕಿಟ್ಟು ಒಂದೊಂದೇ ನಿಧಾನಕ್ಕೆ ಉಂಡೆ ಉಂಡೆ ಥರ ಎಣ್ಣೆಗೆ ಹಾಕ್ತಾ ಬಂದರೆ ಆಯಿತು. ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸತಿ ಮಾಡಿ ನೋಡಿ, ಮೇಲ್ಗಡೆಯಿಂದ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆಯಿಂದ ಸಾಫ್ಟ್ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಹಾಗೆಯೇ ನೀವು ಹಲಸಿನ ಹಣ್ಣಿಂದ ಏನೇನು ಅಡುಗೆಗಳನ್ನ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಹಲಸಿನ ಹಣ್ಣಿನ ದೋಸೆ ಕೂಡ ಚೆನ್ನಾಗಿರುತ್ತೆ. ಮತ್ತು ಹಲಸಿನಕಾಯಲ್ಲಿ ಚಿಪ್ಸು, ಹಲಸಿನಕಾಯಿ ಹಪ್ಪಳ ಎಲ್ಲ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಮತ್ತು ಹಲಸಿನ ಬೀಜವನ್ನು ಬೇಯಿಸಿ ಒಣಗಿಸ್ತಾರೆ, ಒಣಗಿಸಿ ಅದು ಒಂಥರ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಉಪ್ಪು ಹಾಕಿ ಬೇಯಿಸಿ ಚೆನ್ನಾಗಿ ಒಣಗಿಸ್ಬೇಕು. ಗಟ್ಟಿ ಗಟ್ಟಿ ಇರುತ್ತೆ, ಹಲ್ಲು ಗಟ್ಟಿ ಇರಬೇಕು ತಿನ್ನಲಿಕ್ಕೆ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಸಾಂತಣಿ ಅಂತ ಹೇಳ್ತಾರೆ ಅದನ್ನು. ಚೆನ್ನಾಗಿರುತ್ತೆ. ಮತ್ತು ಈ ಹಲಸಿನ ಹಣ್ಣಿನ ಬೀಜವನ್ನು ಕೆಂಡ ಇದ್ದರೆ ಕೆಂಡದಲ್ಲೂ ಕೂಡ ಸುಟ್ಕೊಂಡು ತಿನ್ಬೋದು. ಕುಕ್ಕರಲ್ಲಿ ಬೇಯಿಸೋದಕ್ಕಿಂತ ಕೆಂಡದಲ್ಲಿ ಸುಟ್ಕೊಂಡು ತಿಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಚಿಕ್ಕವರಿದ್ದಾಗ ನಮಗೆ ನೀರೊಲೆಗೆ ಬೆಂಕಿ ಹಾಕ್ತಿದ್ರಲ್ಲ, ಸೊ ಸೌದೆ ಒಲೆಯಲ್ಲಿ ಬೆಂಕಿ ಹಾಕ್ತಿದ್ದಿದ್ದು. ಹಾಗಾಗಿ ಅದರ ಕೆಂಡದಲ್ಲಿ ಸುಟ್ಕೊಂಡು ತಿಂತಾಯಿದ್ವಿ ನಾವು, ಚೆನ್ನಾಗಿರ್ತಿತ್ತು. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಹಲಸಿನ ಹಣ್ಣಿನ ಅಪ್ಪಮ್ಮು. ನಾನು ಮತ್ತೆ ಯಾವಾಗಾದರೂ ಹಲಸಿನ ಹಣ್ಣಿನಿಂದ ಇಡ್ಲಿ ಮಾಡಿದರೆ ಅದರ ವೀಡಿಯೋವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಸರ್ತಿ ನಮಗೆ ಹಲಸಿನ ಹಣ್ಣು ಅಷ್ಟು ಚೆನ್ನಾಗಿ ಸಿಕ್ಕಿಲ್ಲ, ಹಾಗಾಗಿ ನಾವು ತಿನ್ನಲಿಕ್ಕೆ ಸರಿಯಾಗಿ ಸಿಕ್ಕಿಲ್ಲ. ಇನ್ನು ಇಡ್ಲಿ ಎಲ್ಲಿಂದ ಮಾಡೋದು ಅಂತ ಮಾಡಲಿಲ್ಲ. ಹಲಸಿನ ಹಣ್ಣು ತಂದರೆ ಹಾಗೆ ಕಟ್ ಮಾಡಿ ತಿಂದೇ ಖಾಲಿ ಆಗುತ್ತೆ. ಇನ್ನೊಮ್ಮೆ ಯಾವಾಗಾದರೂ ಮಾಡಿದರೆ ವಿಡಿಯೋವನ್ನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.